ಕಾಗತಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷ ಶಿವಾರೆಡ್ಡಿ ಹಾಗೂ ಉಪಾಧ್ಯಕ್ಷ ಕೆ ಎನ್ ರಮೇಶ್ ಸೇರಿದಂತೆ ನಿರ್ದೇಶಕರು, ಮುಖಂಡರುಗಳು ಚಿಂತಾಮಣಿ ನಗರದ ಮಾಳಪಲ್ಲಿಯ ಅಂಜನಿ ನಿವಾಸಕ್ಕೆ ಆಗಮಿಸಿ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವರು, ಕಾಗತಿ ಡೈರಿಯನ್ನು ಮಾದರಿ ಡೈರಿಯನ್ನಾಗಿ ರೂಪಿಸಲು ಶ್ರಮ ವಹಿಸಿ ಎಂದು ನೂತನ ಅಧ್ಯಕ್ಷ, ಉಪಾಧ್ಯಕ್ಷರು, ನಿರ್ದೇಶಕರಿಗೆ ಕಿವಿಮಾತು ನೀಡಿದರು. ಕಾಗತಿ ಗ್ರಾಮದ ಡೈರಿಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಶಿವಾರೆಡ್ಡಿ, ಉಪಾಧ್ಯಕ್ಷರಾಗಿ ಕೆ ಎನ್ ರಮೇಶ್ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾಗಿದ್ದು, ಈ ಅಧ್ಯಕ್ಷ ಉಪಾಧ್ಯಕ್ಷರು ಅವಿರೋಧವಾಗಿ ಆಯ್ಕೆಗೊಂಡಿರುತ್ತಾರೆ. ಆಯ್ಕೆಗೊಂಡ ನಂತರ ಸಚಿವರನ್ನು ಭೇಟಿ ಮಾಡಿದ ಇವರು ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ನಿರ್ದೇಶಕರಾದ Venugopal Reddy, post Venkatareddy, K A Lakshman Reddy, Kuruburu Krishnappa, K Srinivas, Venkateshappa, Venkatalakshmamma, Susheelamma, Kamalamma, ಮುಖಂಡರಾದ ಕೆ ಎಲ್ ಮಧು, ಗ್ರಾಪಂ ಉಪಾಧ್ಯಕ್ಷ ರಾಧಿಕಾ, ವಿನಾಯಕ ರಾಘವರೆಡ್ಡಿ.